ಮೈಲಿಗೆ ಬಟ್ಟೆ ತಲೆಯೆಲ್ಲ ಒರೆಸಿರ್ತೀರಿ, ಅದನ್ನ ಹಂಗೆ ತಲೆಯಲ್ಲಿ ಕಟ್ಕೊಂಡು ಸೀದಾ ಹೋಗಿ ದೇವ್ರ ಮನೇಲಿ ಕೂರ್ತೀರಿ.
ಸೊ ಬಟ್ಟೆ ತೆಗೆದಿಲ್ಲ, ಹ್ಞೂ
ತೆಗಿಬೇಕು. ಆ ಬಟ್ಟೆನ ತೆಗೆದು ಆಚೆ ಒಣ ಹಾಕಿ, ಆನಂತರ ನೀವು ಇನ್ನೊಂದು ವಸ್ತ್ರ ಬಳಸಿ. ಆ ಸುಳಿಯ ತುದಿನಲ್ಲಿ, ಆ ಕೂದಲು ತುದಿನಲ್ಲಿ ಒಂದು ಗಂಟು ಹಾಕಿ, lakshmi ವಾಸ ಇರೋದು ಅಲ್ಲೇನೆ.
ಹ್ಞೂ ಹ್ಞೂ
ಒಂದು ತುದಿನಲ್ಲಿ ಒಂದು ಗಂಟು ಹಾಕಿ ಆ ನಂತರ ನೀವು pooje ಮಾಡಿದ್ದೇ ಆದರೆ ಆ ಪೂಜಾ ಫಲ ನಿಮಗೆ ದೊರಕುತ್ತೆ.
ನಮಸ್ಕಾರ ವೀಕ್ಷಕರೇ. ಸರ್, ಈಗ ಮನೆಗಳಲ್ಲಿ ಸಾಮಾನ್ಯವಾಗಿ ಕೆಲವೊಂದಷ್ಟನ್ನು ಅವ್ರಿಗಿರೋ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಪೂಜೆಗಳು ಶುರು ಮಾಡ್ತಾರೆ. ಆ ಪೂಜೆಗಳು ಕಂಪ್ಲೀಟ್ ಆದಮೇಲೆ ಕೂಡ ಅವರಿಗೆ ಫಲ ಸಿಕ್ಕಲ್ಲ. ಯಾಕಂದರೆ ಯಾವುದೋ ಒಂದು ಉದ್ದೇಶಕ್ಕೋ ಇಲ್ಲ ಯಾವುದೋ ಒಂದು ಬೇಡಿಕೆ ಇಟ್ಟು ದೇವ್ರ ಮುಂದೆ ಈ ಒಂದು ಬೇಡಿಕೆನ ನೆರವೇರ ನೆರವೇರಿಸ್ಕೊಳ್ಳೋದಕ್ಕೋಸ್ಕರ ಅವರು ಒಂದಷ್ಟು ವಿಧಾನಗಳಲ್ಲಿ ಗೊತ್ತಿರೋ ಒಂದಷ್ಟು ಪೂಜೆಗಳು ಮಾಡಿರ್ತಾರೆ. ಸೊ ಆ ಒಂದಷ್ಟು ದಿನಗಳನ್ನು ಕೂಡ ಶ್ರದ್ಧೆಯಿಂದ ಅವ್ರು ಮಾಡಿದರೂ ಫಲ ಸಿಕ್ಕಿರಲ್ಲ. ಇದು ಯಾಕೆ ಅನ್ನೋದು ಒಂದು. ಸಾಮಾನ್ಯವಾಗಿ ಮನೆ ಒಳಗಡೆ ಪೂಜೆಗಳು ಮಾಡಬೇಕಾದ್ರಾಗ ಹೆಣ್ಮಕ್ಳು ಬೇಸಿಕ್ಕಾಗಿ ಏನಾದರೂ ಮಿಸ್ಟೇಕ್ಗಳು ಅವ್ರ ಕಡೆಯಿಂದ ಕಾಮನಾಗಿ ನಿಮ್ಮ ಗಮನಕ್ಕೆ ಬರೋ ಥರದ್ದು ಏನು ಮಿಸ್ಟೇಕ್ಗಳು ಅವ್ರು ಮಾಡಿರ್ತಾರೆ ಇದೊಂದು, ಮತ್ತು ಯಾವ ರೀತಿ ಸರಿಯಾದ pooje ಮನೆಗಳಲ್ಲಿ ಮಾಡಬೇಕಾಗುತ್ತೆ.
ಓಂ ಸರ್ವಮಂಗಳಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ದೇವಿ ಮಹಾಕಾಳಿ ನಮೋಸ್ತುತೆ. ಓಂ ಯೋ ದೇವಿ ಸರ್ವಭೂತೈಷು ಶಕ್ತಿರೂಪಿಣಿ ಸಂಸ್ಥತಾ ನಮಸ್ತೆ ನಮಸ್ತೆ ನಮೋ ನಮಃ. ಓಂ ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮೊದಲಿಗೆ ನನ್ನ ಗುರುಗಳಾದಂಥ ಪಂಡಿತ್ ರಮೇಶ್ ಅವ್ರನ್ನ ಮನದಲ್ಲಿ ಸ್ಮರಿಸುತ್ತಾ, ವೀಕ್ಷಕರೇ, ನಮ್ಮ ಅರವಿಂದ್ ಸರ್ ಅವರು ಕೇಳಿದಂತೆ ಎಲ್ಲರ ಮನೆಯಲ್ಲೂ ನಮ್ಮ ಹಿಂದೂ ಧರ್ಮ ಸನಾತನ ಧರ್ಮದಲ್ಲಿ ಎಲ್ಲರ ಮನೆಯಲ್ಲೂ ಪ್ರತಿನಿತ್ಯ pooje ನಡೆಯುತ್ತೆ.
ಹೌದು.
ಯಾರ ಮನೆಯಲ್ಲೂ ಕೂಡ pooje ನಡೆದಂಥವ್ರು ಯಾರೂ ಇಲ್ಲ. ಪ್ರತಿಯೊಬ್ಬರೂ pooje ಮಾಡ್ತೀವಿ, ಒಬ್ಬ ಗಂಡಾಗಲಿ ಹೆಣ್ಣಾಗಲಿ ಒಬ್ಬ ಮಕ್ಕಳಾಗಲಿ ಮಾಡ್ತೀವಿ.
ಹ್ಞೂ
ಆದರೂ ಆ ಪೂಜೆಯಿಂದ ನಮ್ಗೆ ಯಾವುದೇ ಫಲಗಳು ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ
ಕಾರಣ ಏನು? ಏನು ದೋಷ ಬಂದಿರ್ಬೋದು, ಏನು ತೊಂದರೆ ಆಗಿರ್ಬೋದು?
ಹೌದು.
ಈ ವಿಚಾರವಾಗಿ ಮಾತಾಡೋದಾದರೆ ಮೊದಲಿಗೆ ನಾವು ನಮ್ಮ ಮನೇಲಿರ್ತಕ್ಕಂಥ ಹೆಣ್ಮಕ್ಳು ನಿಮಗೆಲ್ಲ ತಿಳಿದಿರುತ್ತೆ. ಇವತ್ತು ನಾವೆಲ್ಲ ಏನು ಹೈಟೆಕ್ ಜೀವನಕ್ಕೆ ಬಂದ್ಬಿಟ್ಟಿದ್ದೀವಿ,
ವೆಸ್ಟರ್ನ್ ಸ್ಟೈಲು, ವಿದೇಶೀಕರಣ ಆಯಿತು.
ವೆಸ್ಟರ್ನ್ ಸ್ಟೈಲಿಗೆ ಬಂದಿದ್ದೀವಿ, ಕರ್ಣಕ್ಕೆ ಬಂದ್ಬಿಟ್ಟಿದ್ದೀವಿ. ಮೊದಲಿಗೆ ನಮ್ಮ ಹಳ್ಳಿ ಭಾಗದಲ್ಲಿ ಎಲ್ಲ ಹಳ್ಳಿಯಿಂದ ಬಂದವರೇ ಇವತ್ತು ಸಿಟಿ ಆಗಿರೋದು.
ಹ್ಞೂ
ಯಾವುದು ಮೊದಲಿಗೆ ಸಿಟಿ ಅನ್ನೋದಿರಲಿಲ್ಲ, ಈಗ ಸಿಟಿ ಅನ್ನೋದನ್ನು ನಾವು ಮಾಡ್ಕೊಂಡಿರೋದಷ್ಟೇ.
ಹೌದು.
ಇವತ್ತು ಬೆಂಗಳೂರು ಕೂಡ ಕೆಲವು ಭಾಗ ಇಷ್ಟು ಭಾಗ ಇದ್ದಿದ್ದು, ಆ ನಂತರ ಹಳ್ಳಿಗಳನ್ನ ಒಗ್ಗೂಡಿಸಿ ಇವತ್ತು ಬೆಂಗಳೂರು ಅನ್ನೋದಾಗಿದೆ.
ಹೌದು.
ಅದರಲ್ಲೂ ಕೂಡ ನಾವು ಕಂಡಂತೆ ಯಶವಂತಪುರ, ಮಲ್ಲೇಶ್ವರಂವರೆಗೂ ಕೂಡ ಹಳ್ಳಿನೇ ಇತ್ತು ನಾವು ನೋಡಿದಂಥ ಸಮಯದಲ್ಲಿ.
ಹೌದು.
ಹಿಂದಿನ ಕಾಲದಲ್ಲಿ ಮೊದಲಿಗೆ ನಮ್ಮ ಮನೆ ಹೆಣ್ಮಕ್ಳುಗಳು ಬೆಳಿಗ್ಗೆನೇ ಎದ್ದು, ಗಂಡಸರು ಎದ್ದೇಳೋದಕ್ಕಿಂತ ಮೊದಲು ಬೆಳಿಗ್ಗೆನೇ ಎದ್ದು ಅವರೇನು ಸ್ನಾನ, ಸಂಧ್ಯಾ ಒಂದು pooje ಮುಗಿಸ್ಕೊಂಡು ಆ ನಂತರ ಮಿಕ್ಕಿದ ಕಾರ್ಯಗಳನ್ನ ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಈಗ ನಮಗೇನಾಗ್ಬಿಟ್ಟಿದೆ, ನಮ್ಮ ಮನೆ ಹೆಣ್ಮಕ್ಳುಗಳಿಗೆ ಗಂಡಿನಷ್ಟೇ ಜವಾಬ್ದಾರಿ ಬಂದ್ಬಿಟ್ಟಿದೆ.
ರೆಸ್ಪಾನ್ಸಿಬಿಲಿಟಿ ಜಾಸ್ತಿ, ಎಲ್ಲ ಈಕ್ವಾಲಿಟಿ ಬೇಕು. ಹ್ಞೂ
ಅವರು ಈಕ್ವಾಲಿಟಿ ಬೇಕು ಅಂತ ಕೇಳೋದಕ್ಕಿಂತ ಹೆಚ್ಚಾಗಿ ನಾವು ಅವ್ರಿಗೆ ನಮ್ಮಷ್ಟೇ ಹೊರೆನ ಅವ್ರ ಮೇಲೆ ಕೂಡ ಹಾಕಿದ್ದೀವಿ.
ಹ್ಞೂ ಹಾಂ, ಅವ್ರದ್ದು ದಿನಚರಿ ದಿನಗಳಲ್ಲಿ ತುಂಬ ಅವ್ರದ್ದೇ ಆದ ಕೆಲ ಕೆಲವು ಕೆಲಸಗಳನ್ನ ಫಿಕ್ಸ್.
ಹೌದು, ಕಾರಣ ಏನಂದರೆ ಇವತ್ತಿನ ನಮ್ಮ ಲೈಫ್ ಸ್ಟೈಲ್ ಅಂತ ಏನಂತೀವಿ, ಅದಕ್ಕೆ ಬೇಕಾದಂಥ ಹಣ ಸಂಪಾದನೆಗೋಸ್ಕರ ಅವ್ರನ್ನೂ ಕೂಡ ಕೆಲಸಕ್ಕೆ ಹಚ್ತಾ ಇದ್ದೀವಿ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಹಿಂದೆ ನಮ್ಮ ತಾಯಿ ಅಂದರು, ನಮ್ಮ ಅಜ್ಜಿಯವ್ರು ಏನು ಮಾಡ್ತಾಯಿದ್ರು, ನಮ್ಮ ತಾತಂದರು ಹೊಲಕ್ಕೆ ಹೋದರೆ ಅವರು ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋಗಿ ಹೊಲದಲ್ಲಿ ವ್ಯವಸಾಯದ ಕೆಲಸದಲ್ಲಿ ಅವರು ಭಾಗಿಯಾಗ್ತಾಯಿದ್ರು.
ಹ್ಞೂ
ಅದೇ ರೀತಿಯಾಗಿ ಈಗಿನ ಹೆಣ್ಮಕ್ಳು ನಾವು ಹೆಂಗೆ ಆಫೀಸ್ಗೆ ಹೋಗ್ತೀವಿ, ಕೆಲಸ ಕಾರ್ಯಗಳಿಗೆ ಹೋಗ್ತೀವಿ, ಅವರು ನಮ್ಮ ಜೊತೆ ಬಂದು ಕೈ ಜೋಡಿಸಿ ಇವತ್ತು ಸರಿದೂಗ್ಸೋ ಸಂಸಾರನ ಸರಿದೂಗ್ಸೋ ಅಂಥ ಪರಿಸ್ಥಿತಿ ಇದೆ.
ಹೌದು. ಹ್ಞೂ
ಅದಕ್ಕಾಗಿ ಅವ್ರು ಏನು ಹೇಳ್ ಏನು ಮಾಡ್ತಾರೆ, ಬೆಳಗ್ಗೆನೇ ಎದ್ದುಬಿಡ್ತಾರೆ, ಕೆಲ್ಸಕ್ಕೆ ಹೋಗೋ ಗಾಬರಿ, ಮಕ್ಕಳುಗಳು ಬೇರೆ ಇದ್ದಾರೆ.
ಹ್ಞೂ ಹ್ಞೂ
ಆಗಿನ ಸ್ಕೂಲ್ ಟೈಮಿಂಗು ಹತ್ತು ಗಂಟೆ ಸ್ಕೂಲಿಗೆ ಕಳಿಸ್ತಾ ಇದ್ದಿದ್ದು ಮಕ್ಕಳನ್ನ. ಈಗ ಮನೆ ಮುಂದಕ್ಕೆ ಏಳು ಗಂಟೆಗಾಲಿ ವ್ಯಾನ್ ಬಂದು ನಿಂತಿರುತ್ತೆ.
ತುಂಬ ಟೈಮ್ ಇತ್ತು. ಹ್ಞೂ
ಅವರು ಮಕ್ಕಳನ್ನ ರೆಡಿ ಮಾಡಬೇಕು.
ಹ್ಞೂ
ಅದಕ್ಕೋಸ್ಕರ ಏನು ಮಾಡ್ತಾರೆ, ಎದ್ದೇಳ್ತಿದ್ದಂಗೆ ಮುಖ ತೊಳಿತಾರೋ ಇಲ್ವೋ ಗೊತ್ತಿಲ್ಲ, ಸೀದಾ ಅಡುಗೆ ಮನೆಗೆ ಬರ್ತಾರೆ. ಏನೋ ಒಂದಿಷ್ಟು ಅವ್ರ ಕೈಲಿದ್ದಂಥ ಅಡುಗೆ ರೆಡಿ ಮಾಡ್ತಾರೆ.
ಹ್ಞೂ
ಅವರು ಬಾಕ್ಸ್ಗೆ ಇಟ್ಕೊಂಡು, ಮಗುಗೆ ಬಾಕ್ಸ್ಗೆ ಹಾಕಿ, ಗಂಡಂಗೆ ಬಾಕ್ಸ್ಗೆ ಹಾಕಿ ಅವರು ಓಡ್ತಾ ಇರ್ತಾರೆ.
ಹ್ಞೂ
ಸಂಜೆಗೆ ಬಂದು ಯಾವಾಗಲೂ ಅವ್ರಿಗೆ ಬಿಡುವಾದಂಥ ಸಮಯದಲ್ಲಿ pooje ಮಾಡ್ತಾರೆ.
ಹೌದು.
ಇದು ಮೊದಲನೇದು,
ಹ್ಞೂ ಇದು ಮಿಸ್ಟೇಕು.
ಇದು ಮೊದಲನೇ ಮಿಸ್ಟೇಕು. ನಮಗೆ ಕೆಲವು ಗ್ರಂಥಗಳಲ್ಲಿ ಹೇಳ್ದಂಗೆ, ನಾನು ಮುಂದಿನ ಟೈಮಲ್ಲಿ ತಿಳಿಸ್ತೀನಿ ಅವನ್ನ, ಕೆಲವು ಗ್ರಂಥಗಳಲ್ಲಿ ತಿಳಿಸ್ದಂಗೆ ನಮಗೆ ನಮಗೆ ಉಲ್ಲೇಖವಾಗಿರ್ತಕ್ಕಂಥದ್ದು ದೇವತೆಗಳು ಮೂರು:
ಹ್ಞೂ ಹ್ಞೂ
ಸೂರ್ಯ, ರುದ್ರ, ಅಗ್ನಿ.
ಹ್ಞೂ ಹ್ಞೂ ಹ್ಞೂ
ಇವನ್ನ ದೇವತೆಗಳು ಅಂತ ಆಗಿನ ಋಷಿಮುನಿಗಳು ತಗೊಂಡಿದ್ದಿದ್ದು.
ಹ್ಞೂ ಹ್ಞೂ
ದೇವತೆಗಳ ಶಕ್ತಿನ ಅಗ್ನಿ ಮುಖಾಂತರ ಹವಿಸ್ಸಾಗಿ ಕೊಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಅಗ್ನಿದೇವ ಮೊದಲು. ನಿಮಗೆ ತಿಳಿದಿರ್ಬೋದು ಅರವಿಂದ್ ಸರ್, ನೀವು ಕೂಡ ಹಳ್ಳಿಲಿದ್ದವರು, ತಾಯಿ ತಂದೆ ಎಲ್ಲ ಒಟ್ಟಿಗಿದ್ದವರು.
ಹ್ಞೂ
ನಿಮ್ಮ ತಾಯಿಯವರಾಗಲಿ ನಮ್ಮ ತಾಯಿಯವರಾಗಲಿ ಫಸ್ಟು ಬೆಳಗ್ಗೆ ಎದ್ದೇಳ್ತಿದ್ದಂಗೆ ಆಚೆಗೆ ಹೋಗ್ತಿದ್ದಂಗೆ ಗೋ ಮುಖ ನೋಡಿ, ಕಾಮಧೇನು ಮುಖ ನೋಡಿ ಒಳಗಡೆ ಬಂದು ಮುಖ ತೊಳೆದೋ ಇಲ್ಲ ಸ್ನಾನ ಮಾಡಿಯೋ ಅಡುಗೆ ಮನೆಗೆ ಬಂದು ಆ ನಂತರ ಬರ್ತಾಯಿದ್ರು.
ಹ್ಞೂ ಆಗಿನ ಕಾಲದಲ್ಲಿ ಎಲ್ಲ ಮನೆಗಳಲ್ಲಿ ಗೋವುಗಳಿದ್ವು.
ಗೋವುಗಳಿದ್ವು,
ಈಗ ಸಾಕೋದಕ್ಕೆ ಕಷ್ಟ ಅಂತೇಳಿ ಗೋವುಗಳು ತೆಗೆದ್ಬಿಟ್ಟಿದ್ದಾರೆ, ಆಗ್ಬಿಟ್ಟೈತೆ.
ಅದ್ರ ಬದಲಿಗೆ ನಾಯಿಗಳು ಸಾಕ್ತಾಯಿದ್ದೀವಿ.
ಹೌದು
ಅದನ್ನು ಮುಂಚೆ ನಾಯಿಗಳನ್ನ ಆಚೆ ಇಟ್ಟು ಗೋಗುಳನ್ನ ಒಳಗಡೆ ಇಟ್ಕೊತಾ ಇದ್ವಿ.
ಹೌದು
ಈಗ ನಾಯಿನ ತಗೊಂಬಂದು ನಮ್ಮ ಮಲಗೋ ಕೋಣೆಯಲ್ಲಿ ಮಲಗಿಸ್ಕೊಂಡು ಗೋಗುಳನ್ನ ಎಲ್ಲೋ ಯಾವತ್ತೋ ಒಂದು ದಿವಸ ಹೋಗಿ ದಾರಿಯಲ್ಲಿ ಸಿಕ್ತಾಗ ನಮಸ್ಕಾರ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ನಮ್ಮ ಸನಾತನ ಧರ್ಮದಲ್ಲಿ.
ಹೌದು ಹೌದು.
ಅದೇ ರೀತಿಯಾಗಿ ನಮ್ಮ ತಾಯಂದ್ರೆ ಏನು ಮಾಡ್ತಾಯಿದ್ರು, ಅವರು ಶುಚಿರ್ಭೂತರಾಗಿ ಅಡುಗೆ ಮನೆಗೆ ಬರ್ತಿದ್ದಂಗೆ ಮೊದಲು ಒಲೆ ಅಂತ ಇತ್ತು, ಸೌದೆ ಇಡ್ತಾ ಇದ್ದಿದ್ದು ಒಲೆ, ಸೌದೆ ಒಲೆ.
ಹ್ಞೂ ಸೌದೆ ಒಲೆ. ಹೌದು ಹೌದು.
ಆ ಸೌದೆ ಒಲೆನ ಕ್ಲೀನ್ ಮಾಡ್ತಾಯಿದ್ರು ಮೊದಲಿಗೆ.
ಹ್ಞೂ.
ಸಾರಿಸಿ ಅದನ್ನು ಸಾರಣಿಗೆ ಮಾಡಿ ಅದಕ್ಕೇನು ಬೇಕು ಸಗಣಿಲಿ ಸಾರಿಸಿ ಅರ್ಶಿನ ಕುಂಕುಮ ಇಟ್ಟು ಅದಕ್ಕೆ pooje ಮಾಡಿ ಆ ನಂತರ ಅಗ್ನಿ ಸ್ಪರ್ಶ ಮಾಡ್ತಾಯಿದ್ರು.
ಸೊ ಒಂದು ರಂಗೋಲಿ ಕೂಡ ಹಾಕೋರು ಅದ್ರ ಮೇಲೆ.
ಅದ್ರ ಮೇಲೆ ರಂಗೋಲಿ ಹಾಕಿ ಆ ನಂತರ ಅಗ್ನಿ ಸ್ಪರ್ಶ ಮಾಡ್ತಾಯಿದ್ರು.
ಹೌದು.
ಕಣ್ಣಿಗೆ ಕಾಣೋ ಮೊದಲನೇ ದೈವ ಅಗ್ನಿ.
ಹ್ಞೂ ಹ್ಞೂ.
ಅವನಿಲ್ಲದೆ ನಮ್ಗೆ ಯಾವುದೇ
ಹೊಟ್ಟೆ ಆಹಾರ ಇಲ್ಲ.
ನಡೆಯೋದಿಲ್ಲ, ಆಹಾರ ಇಲ್ಲ.
ಹೌದು
ಅವನಿದ್ರೆ ತಾನೇ ನಮಗೆ ಊಟ, ಊಟ ಇದ್ದರೆ ತಾನೇ ನಮಗೆ ಕೆಲಸ. ಈ ಮನುಷ್ಯ ಎದ್ದು ಓಡಾಡೋಕ್ಕೆ ಸಾಧ್ಯ.
ಹೌದು. ಹ್ಞೂ
ಅಗ್ನಿದೇವನ್ನ ನಾವು ಹೋಗಿ ಮುಟ್ತೀವಿ, ಅವನನ್ನು ಆಹ್ವಾನ ಮಾಡ್ತೀವಿ ಅಂದರೆ ಅದು ಆಹ್ವಾನ ಅಂತ ಕರಿತೀವಿ ನಾವು.
ಹ್ಞೂ
ಅವನು ನಮ್ಮ ಮನೆಗೆ ಬಂದಂತೆ, ಅದು ಬಂದಂತೆ, ಅವನನ್ನು ಸ್ಪರ್ಶ ಮಾಡಿದ್ರೆ ಬಂದಂತೆ.
ಹ್ಞೂ ಹ್ಞೂ. ಸೊ ಬಂದಂಗೆ ಆಯ್ತಲ್ಲಿ.
ನಾವು ಹೋಮ ಮಾಡಬೇಕಾದ್ರೆ ಅಗ್ನಿ ಹೋಮಕುಂಡಕ್ಕೆ ಅಗ್ನಿ ಸ್ಪರ್ಶ ಮಾಡಬೇಕಾದ್ರೆ ಎಷ್ಟು ಶುಚಿರ್ಭೂತವಾಗಿ ಎಷ್ಟು ಭಯಭಕ್ತಿಯಿಂದ ಆಹ್ವಾನ ಮಾಡ್ತೀವಿ ಹೇಳ್ರಿ.
ಹ್ಞೂ. ಹೌದು ಹೌದು.
ಅದೇ ರೀತಿಯಾಗಿ ಪ್ರತಿದಿನ ನಮ್ಮನೇನೂ ಒಂದು ಹೋಮಕುಂಡ, ನಮ್ಮದು ಒಂದು ಹೋಮಕುಂಡ, ನಮ್ಮನೆಯಲ್ಲೇ ನಾವು ದಿನ ಅಗ್ನಿನ ಆಹ್ವಾನ ಮಾಡ್ತೀವಿ.
ಹ್ಞೂ ಹ್ಞೂ
ಮಾಡೋ ಸಮಯದಲ್ಲಿ ಶುಚಿರ್ಭೂತರಾಗಿ ಮನೆ ಒಳಗಡೆ ಹೋಗಿ ಫಸ್ಟು, ಈಗ ಸ್ಟವ್ಗಳು ಬಂದ್ಬಿಟ್ಟಿದೆ, ನಾನು ಹಂಗೆ ಇರ್ರಿ ಅಂತ ಯಾರಿಗೂ ಹೇಳ್ತಾ ಇಲ್ಲ.
ಹ್ಞೂ. ಎಲ್ಲ ಗ್ಯಾಸ್ ಈಗ.
ಗ್ಯಾಸ್ ಇದೆ, ಆದರೆ ಅದರಲ್ಲೂ ಅಗ್ನಿ ಬರುತ್ತೆ. ಅದಕ್ಕೆ ತಕ್ಕಂತೆ ಅಟ್ಲೀಸ್ಟ್ ಅದಕ್ಕೊಂದು ಅರ್ಶಿನ ಕುಂಕುಮ ಇಟ್ಟು ಬೆಳಿಗ್ಗೆ ಎದ್ದು ಅದಕ್ಕೊಂದು ಅರ್ಶಿನ ಕುಂಕುಮ ಇಟ್ಟು ಊದ್ಬತ್ತಿ ಹಚ್ಚದಿದ್ರು ಕೈ ಮುಗಿದು ಆ ನಂತರ ಪ್ರಾರಂಭ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಅದೇ ಒಲೆ ಮೇಲೆ ಮಾಡಿದ್ದಂಥ ಪ್ರಸಾದನ ತಂದು ನೈವೇದ್ಯಕ್ಕೆ ಇಡ್ತೀರಿ.
ಹ್ಞೂ
ನಾವು ಅದ್ರ ಮೇಲೆ ರಾತ್ರಿ ಹೊಲಸೆಲ್ಲ ಬಿಟ್ಟಿರ್ತೀವಿ, ಮುಸ್ರೆ ಇದ್ದಿರುತ್ತೆ, ಅದ್ರ ಮೇಲೆ ಗಲೀಜಿರುತ್ತೆ, ಏನೇನೋ ಓಡಾಡಿರುತ್ತೆ.
ಹ್ಞೂ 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 ಹ್ಞೂ
ಅದನ್ನು ಶುದ್ಧಿ ಮಾಡ್ದೇ ತೊಗೊಂಬಂದು ದೇವ್ರಿಗೆ ಎಡೆ ಇಡಲಿಕ್ಕೆ ಅಂತ ಪ್ರಸಾದಕ್ಕೆ ಎಡೆ ಇಟ್ಬಿಟ್ಟು ಆಚೆ ಹೋಗ್ತೀವಿ.
ಹ್ಞೂ. ಅಂದರೆ ಪ್ರಸಾದ ಶುದ್ಧಿಯಾಗಿ ತಯಾರಾಗಿಲ್ಲ.
ಹಾಗಿಲ್ಲ.
ಹ್ಞೂ
ಇದು ಮೊದಲನೇದು. ಅದಾದ ನಂತರ pooje ಸಮಯದಲ್ಲಿ ನೀವು pooje ಮಾಡ್ತಾ ಇರ್ತೀರ, ಅಲ್ಲಿ ತಿರ್ಕೊಂಡು ಮಕ್ಕಳನ್ನು ಬೈತಾ ಇರ್ತೀರ, ಇನ್ನೂ ಎದ್ದಿಲ್ಲ, ಸ್ಕೂಲಿಗೆ ಟೈಮ್ ಆಯಿತು, ಸ್ಕೂಲ್ಗೆ ಹೋಗಿಲ್ಲ,
ಹ್ಞೂ.
ಇವೆಲ್ಲ ಬರ್ತವೆ.
ಅಂದರೆ ಇಲ್ಲಿ ಕೂತಿರ್ತಾರೆ, ಗಮನ ಎಲ್ಲ ಹೊರಗಡೆ ಇರುತ್ತೆ, ದೇವ್ರ ಬಗ್ಗೆ ಗಮನ ಇರಲ್ಲ, ಏಕಾಗ್ರತೆ ಇರಲ್ಲ.
ಗಮನ ಎಲ್ಲ ಹೊರಗಡೆ ಇರುತ್ತೆ, ಏಕಾಗ್ರತೆ ಇರಲ್ಲ. ಏಕಾಗ್ರತೆ ಇಲ್ಲದ ಮೇಲೆ ನೀವು ಮಾಡಿದಂಥ ಪೂಜೆಗೆ ಫಲ ಎಲ್ಲಿಂದ ಸಿಗುತ್ತೆ?
ಹ್ಞೂ
ಮೊದಲಿಗೆ ಏಕಾಗ್ರತೆ ಬೇಕು. ಮನಸ್ಸು ಚಂಚಲ ಆಗಬಾರ್ದು, ಮನಸ್ಸು ಕುದುರೆ ಥರ ಓಡಬಾರ್ದು ಆಚೆಗೆ.
ಹ್ಞೂ
ಈ ದೀಪದಂತೆ ನಮ್ಮ ಮುಂದೆ ಉರಿತಾ ಇರೋ ದೀಪ ಅಣತೆಯಂತೆ ನಮ್ಮ ಮನಸ್ಸು ಅಲ್ಲಿ ಸ್ಥಿರವಾಗಿ ನಿಲ್ಲಬೇಕು.
ಹ್ಞೂ
ಆಗಲೇ ಆ ಪರಮಾತ್ಮನ ಹತ್ರ ನಾವು ಹೋಗ್ಲಿಕ್ಕೆ ಸಾಧ್ಯ.
ಹ್ಞೂ
ನೀವು ಏಕಾಗ್ರತೆಯಿಂದ ಕೂತು ಆ ಪರಮಾತ್ಮನ ಪ್ರಾರ್ಥನೆ ಮಾಡಿದ್ದಾದರೆ, ಆ ತಾಯಿ ಮಹಾಕಾಳಿನ ಪ್ರಾರ್ಥನೆ ಮಾಡಿದ್ದಾದರೆ ಖಂಡಿತ ಬರ್ತಾರೆ. ಏ ಆಗಿನ ಕಾಲದಲ್ಲಿ ಬರ್ತಾಯಿದ್ರು, ಈಗ ಎಲ್ಲಿಂದ ಬರ್ತಾರೆ ದೇವ್ರುಗಳು? ಯಾಕೆ ಕಾಲ ಚೇಂಜ್ ಆಗಿದೆಯಾ?
ಹ್ಞೂ
ಸೂರ್ಯಚಂದ್ರರೇನಾದರೂ ಬದಲಾವಣೆ ಆಗಿದ್ದಾರಾ?
ಹ್ಞೂ. ಪ್ರ ಪ್ರಕೃತಿ ಹಾಗೇ ಇದೆ.
ಅದೇ ಸೂರ್ಯ ಚಂದ್ರ, ಪ್ರಕೃತಿ ಏನೂ ಬದಲಾವಣೆ ಆಗಿಲ್ಲ, ನಾವು ಬದಲಾವಣೆ ಆಗಿದ್ದೀವಿ, ನಮ್ಮ ಜೀವನ ಶೈಲಿ ಬದಲಾವಣೆ ಆಗಿದೆ.
ಹ್ಞೂ.
ಈಗಿನ ಕಾಲದಲ್ಲೂ ಕೂಡ ಎಷ್ಟೋ ಸಾಧನೆ ಮಾಡಿದಂಥ ಮಹಾನ್ ವ್ಯಕ್ತಿಗಳು ನಮ್ಮಲ್ಲಿದ್ದಾರೆ.
ಇದ್ದಾರೆ.
ಆ ಥರ ಇಲ್ಲ ಅಂದರೆ ಈಗ ನಿನ್ನೆ ಮೊನ್ನೆ ನಡೆದಂಥ ನಮ್ಮ ಸನಾತನ ಹಿಂದೂ ಧರ್ಮದ ಪ್ರತ್ಯೇಕವಾದಂಥ ಕುಂಭಮೇಳ ನಡೀಲಿಕ್ಕೆ ಸಾಧ್ಯನೇ ಇರಲಿಲ್ಲ.
ಹೌದು, ತುಂಬ ದೊಡ್ಡ ಮಟ್ಟದಲ್ಲಾಯಿತು.
ನಮ್ಮ ಸನಾತನ ಧರ್ಮದಲ್ಲಿ ಇವತ್ತು ನಡೆದಂಥ ಪ್ರಯಾಗ್ರಾಜಲ್ಲಿ ನಡೆದಂಥ ಮಹಾಕುಂಭಮೇಳದಲ್ಲಿ ಕೋಟ್ಯಾಂತರ ಜನ ಸಾಧಕರನ್ನು ನಾವು ಕಾಣಲಿಕ್ಕೆ ಸಾಧ್ಯನೇ ಇರಲಿಲ್ಲ.
ಹೌದು.
ಅವ್ರ ಕೈಲಿ ಸಾಧನೆ ಮಾಡೋಕ್ಕಾಗುತ್ತೆ ಅಂದರೆ ನಮ್ಮ ಕೈಲಿ ಏನಕ್ಕಾಗಲ್ಲ.
ಹ್ಞೂ
ಸಾಧ್ಯ ಇದೆ, ನಾವು ಮಾಡೋ ಮನಸ್ಸು ಮಾಡ್ತಾ ಇಲ್ಲ.
ಹ್ಞೂ
ಅದಕ್ಕೋಸ್ಕರ ತಾವುಗಳು pooje ನಡೆಸುವಂಥ ಸಮಯದಲ್ಲಿ ನೀವು ಒಂದು ಬೇಲಿ ಗಿಡದ ಮೇಲೆ ಇದ್ದಂಥ ಒಂದು ಪತ್ರೆ ಕಿತ್ಕೊಂಬಂದು ದೇವ್ರಿಗಿಡಿ, ದೇವ್ರು ಒಪ್ಕೋತಾನೆ. ದುಂಡು ಮಲ್ಲಿಗೆ ಹೂನೇ ಹಾಕಬೇಕು, ದೊಡ್ಡ ದೊಡ್ಡ ದಿಂಡೆ ಹಾಕಬೇಕು, ಅಲಂಕಾರನೇ ಮಾಡಿಸ್ಬೇಕು ಅಂತ ಎಲ್ಲೂ ಕೇಳಿಲ್ಲ.
ಹ್ಞೂ
ಈಶ್ವರಂಗೆ ಪ್ರಿಯ ಒಂದು ಬಿಲ್ವ ಪತ್ರೆ, ಕೃಷ್ಣನಿಗೆ ಪ್ರಿಯ ಒಂದು ತುಳಸಿ ಪತ್ರೆ.
ಹ್ಞೂ ಹ್ಞೂ
ಇಷ್ಟು ಕೊಟ್ಟರೆ ಸಾಕು, ಅವರು ನಾವು ಕೇಳಿದ ವರನ ಕೊಟ್ಟೇ ಕೊಡ್ತಾರೆ.
ಹ್ಞೂ
ನಾವು ಆಡಂಬರದ ಪೂಜೆಗೆ ಬಂದಿದ್ದೀವಿ.
ಹ್ಞೂ
ಆಡಂಬರದ pooje ಬಿಟ್ಟು ಏಕಾಗ್ರತೆಯಿಂದ ನಿಮಗೆ ಬೇಕಾದಂಥ ಏನು ಕೇಳ್ತಾ ಇದ್ದೀರಾ ಸ್ವಾಮಿ ಹತ್ರ ಕೂತು ಕೇಳಿ, ಖಂಡಿತ ಕೊಡ್ತಾನೆ ಆ ಪರಮಾತ್ಮ. ಇದರಲ್ಲಿ ಇನ್ನೊಂದು ತಪ್ಪು ಮಾಡ್ತೀರಿ ನೀವು, ಹೆಣ್ಮಕ್ಳುಗಳು ಸ್ನಾನ ಮಾಡ್ತೀರಿ. ಸ್ನಾನ ಮಾಡಿದ ನಂತರ ಆ ಮಡಿ ಮೈಲ್ಗೆ ಅನ್ನೋದು ನಾವು ಹೇಳ್ತೀವಿ, ಆಗ ಆಗಿಂದನೂ ಹೇಳ್ತಾ ಇದ್ದೀವಿ. ಆ ಮೈಲ್ಗೆ ಬಟ್ಟೆ ತಲೆಯೆಲ್ಲ ಒರೆಸಿರ್ತೀರಿ, ಅದನ್ನು ಹಂಗೆ ತಲೆಯಲ್ಲಿ ಕಟ್ಕೊಂಡು ಸೀದಾ ಹೋಗಿ ದೇವ್ರ ಮನೇಲಿ ಕೂರ್ತೀರಿ.
ಸೊ ಬಟ್ಟೆ ತೆಗೆದಿಲ್ಲ, ಹ್ಞೂ
ತೆಗಿಬೇಕು. ಆ ಬಟ್ಟೆನ ತೆಗೆದು ಆಚೆ ಒಣ ಹಾಕಿ ಆನಂತರ ನೀವು ಇನ್ನೊಂದು ವಸ್ತ್ರ ಬಳಸಿ.
ಹ್ಞೂ
ನಾವು ಮೈಯಲ್ಲಿರೋ ಕೊಳೆನೆಲ್ಲ ಅದರಲ್ಲಿ ಉಜ್ಜಿರ್ತೀವಿ, ಮೈ ಒರೆಸಿರ್ತೀವಿ, ಅದನ್ನು ತೆಗೆದು ಆಚೆ ಹಾಕಿ ಹೊಸ ವಸ್ತ್ರ ಬಳಸಿ.
ಹ್ಞೂ
ಅದಾದ ನಂತರ ಹೆಣ್ಣು ಮಕ್ಕಳು pooje ಕೂರೋಕೆ ಮುಂಚೆ ಜುಟ್ಟೆಲ್ಲ ಬಿಟ್ಟಿರ್ತೀರಿ, ಜಡೆ ಎಲ್ಲ ಬಿಟ್ಕೊಂಡು ಜುಟ್ಟು ಬಿಟ್ಕೊಂಡು ನನ್ನ ತಾಯಿ ಮಹಾಕಾಳಿ ಕೂತಂಗೆ ಕೂತಿರ್ತೀರಿ. ಅದ್ರ ಬದಲಿಗೆ ಆ ಸುಳಿಯ ತುದಿನಲ್ಲಿ, ಆ ಕೂದಲು ತುದಿನಲ್ಲಿ ಒಂದು ಗಂಟು ಹಾಕಿ, lakshmi ವಾಸ ಇರೋದು ಅಲ್ಲೇನೆ,
ಹ್ಞೂ ಹ್ಞೂ
ಒಂದು ತುದಿನಲ್ಲಿ ಒಂದು ಗಂಟು ಹಾಕಿ ಆ ನಂತರ ನೀವು pooje ಮಾಡಿದ್ದೆ ಆದರೆ ಆ ಪೂಜಾ ಫಲ ನಿಮಗೆ ದೊರಕುತ್ತೆ.
ಹ್ಞೂ ಸೊ ಇವೆಲ್ಲ ಮಿಸ್ಟೇಕ್ಸ್ಗಳು ನಮ್ಮಲ್ಲಿ ನಡೀತಾ ಇದ್ವು.
ಹೌದು, ಸಣ್ಣ ಪುಟ್ಟ ಮಿಕ್ಸೆ ಮಿಸ್ಟೇಕ್ಸ್ ಅಂತ ನಮ್ಗನ್ಸುತ್ತೆ, ಅದೇ ದೊಡ್ಡ ಮಟ್ಟದಲ್ಲಿ ಇರುತ್ತೆ.
ಸೊ ಅದರಿಂದ ಫಲಗಳು ಸಿಗ್ತಾ ಇಲ್ಲ.
ಹೌದು,
ಹ್ಞೂ ಸೊ ಇವೆಲ್ಲ ಕೇರ್ ತೊಗೊಂಡು pooje ಮಾಡೋದ್ರಿಂದ ಅದು ಯಾವುದೇ pooje ಮಾಡಿದ್ರೂ ಅಲ್ಲಿಂದ ಫಲ ದೊರೆಯುತ್ತೆ.
ಸಿಕ್ಕೇ ಸಿಕ್ಕತ್ತೆ.
ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಈಗ ಸಾಮಾನ್ಯವಾಗಿ ಸಾಮಾನ್ಯವಾಗಿ ನಾವು ನೋಡ್ದಂಗೆ ಪ್ರತಿಯೊಬ್ಬರು ಕೂಡ ಬೆಳಗ್ಗೆ ಒಂದು ರೀತಿ ಎದ್ದು ಅವರು ರೆಡಿ ಆಗಬೇಕಾದ್ರೆ ಒಂದು ನಮಸ್ಕಾರ ಹಾಕ್ಕೊಂಡು, ಇಲ್ಲ ಒಂದು ಅಗ ಒಂದು ಬತ್ತಿ ಅಗರಬತ್ತಿನೋ ಇಲ್ಲ ಒಂದು ಕರ್ಪೂರನೋ ಹಚ್ಚಿ ಒಂದು ನಮಸ್ಕಾರ ನಾರ್ಮಲಾಗಿ ಹಾಕ್ಕೊಂಡು ಮನೆಯಿಂದ ಹೊರಗಡೆ ಹೋಗೋದನ್ನು ನಾವು ನೋಡಿದ್ದೀವಿ. ಎಲ್ಲರ ಮನೆಯಲ್ಲೂ ಇದು ಸಾಮಾನ್ಯ ಇರುತ್ತೆ. ಸೊ ಇದರಲ್ಲಿ ಕೂಡ ಕೆಲವೊಂದಷ್ಟು ಮಿಸ್ಟೇಕ್ಗಳು ಯಾವ ರೀತಿ ನಡೀತಾ ಇದ್ವು, ಸೊ ಏನು ನಡಿಬೇಕು ಅದನ್ನು ಬಿಟ್ಟು ಬೇರೆವೆಲ್ಲ ಕೆಲವೊಂದಷ್ಟು ಮಿಸ್ಟೇಕ್ಗಳು ನಮ್ಮಲ್ಲೇ ಗೊತ್ತಿಲ್ದಿರ ನಾವು ಮಾಡ್ತಾಯಿದ್ದೀವಿ. ಅವು ಹಾಗಾಗಿ ಕೆಲವೊಂದಷ್ಟು ನಾವು ಮಾಡಿದ ಪ್ರೇ ಪ್ರೇಯರ್ಗಳು ಇಲ್ಲ ಯಾವುದೋ ಒಂದು ಬೇಡಿಕೆಗಳು ನೆರವೇರದೆ ಹೋಗಿರ್ಬೋದು. ಸೊ ಅದರಲ್ಲಿ ಮಿಸ್ಟೇಕ್ಗಳನ್ನ ನಾವಾಗ ನಾವೇ ತಿದ್ದುಕೊಂಡು ಸರಿಯಾದ ರೀತಿಯಲ್ಲಿ ಫಾಲೋ ಮಾಡಿ pooje ಮಾಡಿದಾಗ ದೈವ ಅದನ್ನು ಮೆಚ್ಚಿ ಸೊ ಫಲ ಕೊಡ್ಬೋದು. ಸೊ ಇದು ಒಂದು ವಿಚಾರ ಐತೆ, ನಮಗೆ ಗೊತ್ತಿಲ್ಲ. ಇದರಲ್ಲಿ ಸಾಕಷ್ಟು ತಿಳುವಳಿಕೆಗಳು ಗೊತ್ತಿಲ್ಲದಿರೇ ನಾವು ಏನೋ ಒಂದು ಮಾಡ್ತಾಯಿದ್ದೀವಿ, ಯಾರೋ ಒಬ್ಬರು ಮಾಡಿರೋದನ್ನು ಫಾಲೋ ಮಾಡೋದು ತಪ್ಪು. ಅದರಲ್ಲಿ ವಿಚಾರ ಇದ್ದರೆ ಅದನ್ನು ಫಾಲೋ ಮಾಡಬೇಕು, ವಿಚಾರ ಇಲ್ಲಾಂದರೆ ಅದರಲ್ಲಿ ತಿಳ್ಕೊಬೇಕು. ತಿಳ್ಕೊಂಡು ಮಾಡೋದ್ರಿಂದ ಪೂಜೆಗೂ ಒಂದು ಗೌರವ ಕೊಟ್ಟಂಗಾಗುತ್ತೆ. ನಾವು ಯಾವ ದೈ ದೈವಗಳನ್ನ ಆರಾಧನೆ ಮಾಡ್ತೀವೋ ಆ ದೈವಗಳಿಗೂ ಕೂಡ ಅದು ಇಷ್ಟ ಆಗುತ್ತೆ. ಸೊ ಇವೆಲ್ಲ ಒಂದಷ್ಟು ವಿಚಾರ ಗಮನಕ್ಕೆ ಇರಲಿ. ಇದನ್ನು ಪ್ರತಿಯೊಬ್ಬರಿಗೂ ಇದನ್ನು ಈ ವಿಡಿಯೋಗಳು ಶೇರ್ ಮಾಡಿ ಎಲ್ಲರಿಗೂ ಈ ವಿಚಾರ ತಿಳಿಲಿ ಅಂತ ಹೇಳ್ತಾ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ rajan thimmaih ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.